ಮೇಡಮ್, ಮೈತ್ರಿ ಟಿಕೆಟ್ ಸಿಕ್ಕಿದ್ರೆ ಏನಾದ್ರು JDS ಮುಖಂಡರುಗಳನ್ನೂ ಕೂಡ ಭೇಟಿ ಮಾಡುವಂಥದ್ದು ಆ ಥರದ್ದು ಏನಾರು ಆಗುತ್ತೆ ಮೇಡಮ್, ನಾಯಕರುಗಳನ್ನ?
ನೋಡಿ, ಒಂದು ವಿಷಯ ನಾವು ಎಲ್ಲರೂ ಯಾವತ್ತೂ ಗಮನದಲ್ಲಿ ಏನು ಇಟ್ಕೋಬೇಕು ಅಂದರೆ, ಈ 5 ವರ್ಷಗಳು ನಾನು ಇಂಡಿಪೆಂಡೆಂಟ್, ನನ್ನದೇ ಆದಂಥ ಒಂದು ನಿರ್ಧಾರಗಳನ್ನು ತಗೊಂಡು ಅದರಂತೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು ಪಕ್ಷ ಅಂತ ಸೇರಿದ ಮೇಲೆ ಪಕ್ಷದ ಲೀಡರ್ಸ್ ಇರ್ತಾರೆ, ಅವ್ರು ಯಾವ ರೀತಿ ಡೈರೆಕ್ಟ್ ಮಾಡ್ತಾರೋ ಅದನ್ನು ನಾನು ಕನ್ಸಿಡರ್ ಮಾಡಿ ಮಾಡಬೇಕಾಗತ್ತೆ. ಸೊ ಖಂಡಿತ ಪಕ್ಷದಿಂದ ಯಾವ ಥರ ಡೈರೆಕ್ಷನ್ಸ್ ಬರುತ್ತೆ ಅದರಂತೆ ನಾನು ಮಾಡ್ತೀನಿ.
ಅಲ್ಲ, ಮೈತ್ರಿ ಆಗಿದೆ ಮೇಡಮ್, ಆ ನಿಟ್ಟಿನಲ್ಲಿ ಏನಾದರೂ JDS ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥದ್ದು
ಅಲ್ಲ, ಅದೇನೇ ಅದು ಅದರ ವಿಷಯ ಈಗ ವಿಷಯವಾಗಿ ಪಕ್ಷ ನನಗೆ ಅಡ್ವೈಸ್ ಕೊಡ್ತಾರಲ್ವ, ಹಿಂಗೆ ಮಾಡಿ, ಇವ್ರನ್ನ ಮಾತಾಡಿಸಿ, ಇವ್ರನ್ನ ಮೀಟ್ ಮಾಡಿ ಅಂತ ಹೇಳೇ ಹೇಳ್ತಾರೆ. ಅದು ಮಾಡಿದಾಗ ಅದು ಫಾಲೋ ಮಾಡೇ ಮಾಡ್ತೀನಿ.
ಅಂದ್ರೆ ಮೇಡಮ್, ಕಳೆದ ಬಾರಿ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯನ್ನು ನೀವು ಎದುರಿಸಿದ್ರಿ ಪಕ್ಷೇತರವಾಗಿ. ಈಗ ನೀವೇ ಮೈತ್ರಿಯಾಗಿ ನಿಂತ್ಕೊಳ್ಳುವಂತ ಪ್ರಮೇಯ ಬರ್ತಾ ಇದೆ, ಅದಕ್ಕೆ ಹೇಗೆ ಸಿದ್ಧತೆ ಆಗ್ತೀರಾ ಮೇಡಮ್ ಅಂತ ಹೇಳಿ?
ಅಲ್ಲ, ಮಂಡ್ಯ ಎಲೆಕ್ಷನ್ ಅಂದರೆ ಯಾವುದೂ ಒಂದು ಸಾಧಾರಣವಾಗಿ ನಡೆಯಲ್ಲ. ಅದಕ್ಕೂ ಇದೊಂದು ದೊಡ್ಡ ಉದಾಹರಣೆ. ಯಾವತ್ತೂ ಇಲ್ಲಿ ಒಂಥರ ವಿಶೇಷನೇ, ಒಂಥರ ಬೇರೆ ಥರನೇ ನಡೆಯುತ್ತೆ. ಆಗಲಿ ಎಲ್ಲ ಚಾಲೆಂಜಸ್ಸನ್ನು ಫೇಸ್ ಮಾಡಿದ್ದೀನಿ ಲಾಸ್ಟ್ ಟೈಮ್ನು. ಈ ಸತಿನೂ ಅದೇ ಚಾಲೆಂಜಸ್ ಇದ್ದರೆ ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ.
ಅಂದ್ರೆ ಲಾಸ್ಟ್ ಮೈತ್ರಿ ಎಲೆಕ್ಷನ್ ಅಲ್ಲಿ JDSಗೆ ಕಾಂಗ್ರೆಸ್ ಒಳಪೆಟ್ಟು ಕೊಟ್ಟಿತ್ತು. ಹಂಗಾಗಿ ನಿಮ್ಗೆ JDS ಅವರು ಮಾಡ್ತಾ ಅಂದ್ರೆ ಮತಗಳನ್ನ ಹಾಕಿಸ್ತಾರೆ ಅನ್ನೋ ನಂಬಿಕೆ ಇದೆಯಾ ಅಂತೇಳಿ.
ಸಪೋರ್ಟ್ ಮಾಡ್ತಾರೆ.
ನೋಡಿ, ಇದನ್ನೆಲ್ಲ ನಾನು ಪಕ್ಷದವರ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡುವಂಥ ಒಂದು ಟೈಮ್ ಇನ್ನೇನು ಬಂದೇ ಬರುತ್ತೆ. ಆವಾಗ ಅವರೂ ಅಡ್ವೈಸ್ ಮಾಡ್ತಾರೆ ಯಾವ ರೀತಿ ಇದನ್ನು ಮುಂದುವರ್ಸ್ಕೊಂಡು ಹೋಗೋದು ಅಂತ. ಖಂಡಿತ ನನಗಿಂತ ಪಕ್ಷದಲ್ಲಿ 20 ವರ್ಷ, 30 ವರ್ಷ, 50 ವರ್ಷಗಳಷ್ಟು ಸೇವೆ ಸಲ್ಲಿಸಿರುವಂಥ ಎಕ್ಸ್ಪರ್ಟ್ಸು, ಅನುಭವಿಗಳು ಇದ್ದಾರೆ. ಅವರು ನನ್ನನ್ನು ಗೈಡ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಮೇಡಮ್, ನೀವು ಹೇಳಿದ್ರಿ ಕುಮಾರಸ್ವಾಮಿ ಅವ್ರ ಜೊತೆನೂ ಕೂಡ ಬೇಕಾದ್ರೆ ಮಾತಾಡ್ತೀನಿ ಅಂತ. ಆದರೆ ಕುಮಾರಸ್ವಾಮಿ ಅವ್ರ ಒಂದು ಮಾತು ಕೋಲಾರದಲ್ಲಿ ಹೇಳಿದ್ರು, ಅದು ನೀವು ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ಅವ್ರು ದೊಡ್ಡವರು, ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ, ನಾನು ಯಾಕೆ ಭೇಟಿ ಮಾಡಲಿ ಅನ್ನೋದು ಒಂದು ಮಾತುಗಳನ್ನು ಕೂಡ ಹೇಳಿದ್ದಾರೆ.
ಅಲ್ಲ, ನೀವು ಏನೋ ಅವ್ರನ್ನ ಪ್ರಶ್ನೆ ಅವ್ರು ಪದೇ ಪದೇ ನನ್ನ ವಿಷಯವೇ ಕೇಳಿದಾಗ ಅವ್ರೇನಾದರೂ ಆ ಥರ ಆನ್ಸರ್ ಕೊಟ್ಟಿದ್ದಾರೇನೋ. ಅದಕ್ಕೂ ನೀವು ಈಗ ಕೇಳಿದ ಪ್ರಶ್ನೆಗೂ ಸಂಬಂಧ ಇಲ್ಲ.
ಅಂದರೆ ಕುಮಾರಸ್ವಾಮಿ ಬಗ್ಗೆ sumalatha ಅವರು ಸಾಫ್ಟ್ ಆಗಿದ್ದಾರಾ ಅಂತ ಮೈತ್ರಿ ಆದ್ಮೇಲೆ.
ಮೈತ್ರಿ
ಅಲ್ಲ, ಸಾಫ್ಟನ್ನ ನಾನಾಗೋದು ಅಂತ ನಾನು ಯಾವತ್ತೂ ಯಾರನ್ನೂ ದ್ವೇಷದಿಂದ ನಾನು ಯಾವತ್ತೂ ನಡ್ಕೊಂಡಿಲ್ಲ. ನನ್ನ ಮೇಲೆ ಯಾರಾದರೂ ಟಾರ್ಗೆಟ್ ಮಾಡಿ ಅಥವಾ ಸುಳ್ಳಿನ ಮಾತು ಅಥವಾ ಅಪಪ್ರಚಾರ ಮಾಡಿದಾಗ ನಾನು ಅದಕ್ಕೆ ರಿಯಾಕ್ಟ್ ಮಾಡಿರ್ಬೋದು, ಅಥವಾ ನನ್ನನ್ನು ನಾನು ಸಮರ್ಥಿಸ್ಕೊಳ್ಳೋ ಅಂಥ ಒಂದು ಮಾತುಗಳನ್ನು ನಾನು ಆಡಿದ್ದೀನಿ ಅಷ್ಟೇ. ಬಿಟ್ಟರೆ ನಾನು ಯಾರನ್ನೂ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿಲ್ಲ. ಯಾರನ್ನೂ ಒಂದು ಯಾವಾಗಲೂ ಒಂದು ದ್ವೇಷದ ರಾಜಕಾರಣ ಮಾಡುವಂಥ ನಿಟ್ಟಿನಲ್ಲಿ ನಾನು ಯಾವತ್ತೂ ಈವರೆಗೂ ನೀವು ನನ್ನ ರೆಕಾರ್ಡ್ ತೆಗೆದು ನೋಡಿದ್ರೆ ನನ್ನ ಮಾತಲ್ಲಿ ಎಲ್ಲಾದರೂ ನೀವು ಒಂದು ತಪ್ಪು ಈ ಥರ ನೀವು ಮಾತಾಡಿದ್ರ ಇವ್ರ ಬಗ್ಗೆ ಅಂತ ನೀವು ತೋರಿಸ್ಕೊಟ್ರೆ ನಾನು ಒಪ್ಕೊಂಡ್ಬಿಡ್ತೀನಿ. ನಾನು ಯಾವತ್ತೂ ಮಾಡಿಲ್ಲ. ಇನ್ನು ಇವಾಗ ಸಾಫ್ಟ್ ಆಗೋದೇನೆ, ಮೊದಲಿಂದ ಸಾಫ್ಟೇ ನಾನು. ನಾನು ಯಾವತ್ತೂ ಆ ರೀತಿಯ ರಾಜಕಾರಣ ಮಾಡಿಲ್ಲ, ಮಾಡೋಕ್ಕೆ ಇಷ್ಟನೂ ಪಡೋದಿಲ್ಲ ನಾನು.
ಮೇಡಮ್, ನೀವು ಒಂದ್ ಕಡೆ ಫೈಟ್ ಮಾಡ್ತಾ ಇದ್ದೀರಿ, ಮತ್ತೊಂದ್ ಕಡೆ JDS ಕೂಡ ಮಂಡ್ಯ ಕ್ಷೇತ್ರವನ್ನು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ಪಡ್ತಾ ಇದೆ. ನಿಮ್ಗೆ ಯಾರು ರಾಜ್ಯ ನಾಯಕರು ಮಾತಾಡಿದ್ರೆ ಮೇಡಮ್, ಅಂದ್ರೆ ಬಿಜೆಪಿ ನಾಯಕರುಗಳು ಯಾರಾದರೂ?
ಅಲ್ಲ, ಖಂಡಿತ ಮಾತಾಡ್ತಾನೆ ಇರ್ತಾರೆ. ಒಂದು ವಿಶ್ವಾಸದ ಮಾತುಗಳನ್ನೇ ಆಡಿದ್ದಾರೆ. ನಿಮ್ಮನ್ನು ನಮ್ಮ ಪಕ್ಷದಲ್ಲಿ ನಾವು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ, ನೀವು ನಮ್ಮ ಪಕ್ಷದಲ್ಲೇ ಇರಬೇಕು. ಖಂಡಿತ ಇದಕ್ಕೊಂದು ಪರಿಹಾರ ತುಂಬ ಬೇಗನೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ಅಂದ್ರೆ ಟಿಕೆಟ್ ಏನಾರು ಭರವಸೆ ಕೊಟ್ಟಿದ್ದಾರೆ ಮೇಡಮ್ ಮಂಡ್ಯ ಕ್ಷೇತ್ರ?
ನೋಡಿ, ನೀವು ಇದು ತಿರುಚಿ ತಿರುಚಿ ಕೇಳಿದ್ರು ಒಂದೇ ಆನ್ಸರ್.
ಅಲ್ಲ ಅಲ್ಲ ಮೇಡಮ್, ತಿರ್ಚಿ ಅಂತಲ್ಲ ಮೇಡಮ್,
ಅವರು ನಮಗೆ ಕನ್ಫರ್ಮ್ ಮಾಡೋದನ್ನು ಅಧಿಕೃತವಾಗಿ ಮಾಡ್ತಾರೆ. ಅಲ್ಲಿವರೆಗೂ ನಾವೆಲ್ಲರೂ ಕಾಯಲೇಬೇಕಲ್ವ?
ಅಂದ್ರೆ ಅದ್ರ ಭರವಸೆ ಏನಾದ್ರು ಕೊಟ್ಟಿಲ್ವಾ ಮೇಡಮ್ ಅಂತ?
ಘೋಷಣೆ ಯಾವಾಗ ಅಂತ ಏನಾದ್ರು?
ಗೊತ್ತಿಲ್ಲ ಇನ್ನು, ಮೇ ಬಿ ಆಫ್ಟರ್ 10th ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ, ಅಧಿಕೃತವಾಗಿ ಗೊತ್ತಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.